ಹೇಳಿ.
ಏನ್ ಕೋದೆ ಅಂತ ಗೊತ್ತಿಲ್ಲ, ಬೈದು ಇಲ್ಲ ಹೊಡೆದು ಇಲ್ಲ. ಯಾರು ನೋಡಿದ್ರು ಕಳ್ಸ್ಕೊಡ್ರಪ್ಪ ನಮ್ಗೆ.
ದಯಮಾಡಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋ ಶೇರ್ ಮಾಡೋದ್ರಿಂದ, ಇದ್ರ ಹಿಂದೆನೂ ಕೂಡ ಸಾಕಷ್ಟು ವಿಡಿಯೋಗಳನ್ನ ಶೇರ್ ಮಾಡಿದೀರಾ, ಸಾಕಷ್ಟು ಜನರನ್ನ ಮನೆಗೆ ತಲುಪಿಸಿದೀರಾ. ನಿಮ್ಮೆಲ್ಲರೂ ಪ್ರೀತಿ, ಸಹಕಾರ, ಪ್ರೋತ್ಸಾಹದಿಂದ ಎಷ್ಟೋ ಜನ ಮನೆ ಬಿಟ್ಟೋದವ್ರನ್ನ ಮನೆಗೆ ಸೇರಿಸೋದಕ್ಕೆ ಸಹಾಯ ಆಗಿದೆ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಈ ಹುಡುಗನ ಹೆಸರು ಹಿತೇಶ್ ಅಂತ. ಕೆಲವು ದಿನಗಳ ಹಿಂದೆ ಈ ಹುಡುಗ ಕಳೆದೋಗಿದ್ದಾನೆ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಮಾಡಿದ್ವಿ. ಸೊ ಇವಾಗ ಅವರ ಮನೆಗೆ ಅವರ ಮಗನನ್ನ ಒಪ್ಪಿಸ್ತಾ ಇದೀವಿ. ಸರ್, ಹೇಗೆ ಏನ್ ಅನ್ಸುತ್ತೆ ನಮ್ಮ ಆಶ್ರಮದ ಬಗ್ಗೆ?
ಈ ಆಶ್ರಮದಿಂದ ಒಂದು ವಾರದ ಮುಂಚೆ ನನ್ನ ಮಗ ಕಳೆದೋಗಿದ್ದ. ಇಲ್ಲಿ ಬಂದು ಒಂದು ವಿಡಿಯೋ ಮಾಡಿದ್ವಿ. ಎಲ್ಲ ಜನತೆಗಳು, ಕರ್ನಾಟಕ ಜನತೆ ಈ ವಿಡಿಯೋ ಶೇರ್ ಮಾಡಿದ್ದಾರೆ. ನನ್ನ ಮಗ ಸಿಕ್ಕಿದ್ದಾನೆ, ಅದಕ್ಕೋಸ್ಕರ ಖುಷಿಯಾಗಿ ಇಲ್ಲಿಂದ ಕರ್ಕೊಂಡು ಹೋಗ್ತಿದ್ದೀನಿ.
Thank you, ಒಳ್ಳೇದಾಗ್ಲಿ ಸರ್. ಮತ್ತೆ ಹುಷಾರಾಗಿ ನೋಡ್ಕೊಳ್ಳಿ. ಅವನಿಗೂ ಇವಾಗ ಅರಿವಾಗಿರುತ್ತೆ ಬೀದಿಯಲ್ಲಿ ಮಲಗೋದು ಎಷ್ಟು ಕಷ್ಟ, ಊಟಕ್ಕೆ ಎಷ್ಟು ಕಷ್ಟ ಇದೆ ಅಂತ ಅವ್ನಿಗೆ ಅರ್ಥ ಆಗಿರುತ್ತೆ. ಏನೋ ಅನಿವಾರ್ಯ ಕೆಟ್ಟಗಳಿಗೆ ಹೋಗಿದ್ದಾನೆ. ಆದ್ರೂ ಅವನೇನೇ ಕೆಟ್ಟದ್ ಮಾಡಿದ್ರು ಒಳ್ಳೇದ್ ಮಾಡಿದ್ರು ಅದನ್ನ ಕ್ಷಮಿಸಿ ಮತ್ತೆ ಒಂದು ಒಳ್ಳೆ ಜೀವನ ಕೊಡಿ. ಚೆನ್ನಾಗಿ ಓದಪ್ಪ, ಹಾ, ಇನ್ನೊಂದ್ಸತಿ ಮನೆ ಬಿಟ್ಟು ಹೋಗ್ಬಾರ್ದು, ಆಯ್ತಾ? ಸ್ನೇಹಿತರೆ, ಪ್ರತಿಯೊಬ್ರು ಕೂಡ ಈ ವಿಡಿಯೋ ಶೇರ್ ಮಾಡಿದ್ರಿ. ಇವತ್ತು ಅವ್ರನ್ನ, ಅವರ ಮಗನನ್ನ ಅವ್ರ ಸೇಫ್ ಆಗಿ ಅವ್ರ ಮನೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಈ ವಿಡಿಯೋ ಶೇರ್ ಮಾಡಿದ ಪ್ರತಿಯೊಬ್ಬರು ಪಾದಕ್ಕೂ ನಮಸ್ಕಾರ. ದೇವ್ರು ಒಳ್ಳೇದ್ ಮಾಡ್ಲಿ. ಶನೇಶ್ವರ ಸ್ವಾಮಿಯವರ ಆಶೀರ್ವಾದ ಎಲ್ರಿಗೂ ಸಿಗ್ಲಿ. ಇನ್ನೊಬ್ಬರು ಮನೆಯ ಜ್ಯೋತಿಯನ್ನು ಹಚ್ಚೋದಕ್ಕೆ ನೀವು ಶಕ್ತಿಯಾಗಿದ್ದೀರಾ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ. ಒಳ್ಳೇದಾಗ್ಲಿ ಸರ್. ಆರಾಮಾಗಿ ಕರ್ಕೊಂಡೋಗಿ. ದೇವ್ರು ಒಳ್ಳೇದಾಗ್ಲಿ. Thank you.